Sandalwood boss, box office ಸುಲ್ತಾನ, D boss ಅಂತೆಲ್ಲ ಕರೆಸ್ಕೊಳ್ಳೋ ನಟ ದರ್ಶನ್ಗೆ ಅದ್ಯಾಕೋ ಟೈಮೇ ಸರಿಯಿಲ್ಲ ಅನಿಸ್ತಾ ಇದೆ. ಡಿಸೆಂಬರ್ ಅಂತ್ಯದಲ್ಲಿ ತೆರೆಗೆ ಬಂದ ಕಾಟೇರ ಸಿನಿಮಾ ದೊಡ್ಡ ಯಶಸ್ಸು ಕಂಡಿದ್ದು, ಬಾಕ್ಸ್ ಆಫೀಸ್ನಲ್ಲೂ ರೆಕಾರ್ಡ್ ಕಲೆಕ್ಷನ್ ಮಾಡಿದೆ. darshan ಆಕ್ಟಿಂಗ್, ಮೇಕಿಂಗ್, ಕತೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದ್ದು, darshan ಪಾಲಿಗೆ ಕಾಟೇರ ದೊಡ್ಡ ಬ್ರೇಕ್ ಕೊಟ್ಟಿದೆ. ತುಂಬಾ ವರ್ಷದ ನಂತರ darshan ಅವರಿಗೆ ಇಷ್ಟು ದೊಡ್ಡ ಗೆಲುವು ಸಿಕ್ಕಿದ್ದು, ಈ ಗೆಲುವನ್ನ ಸಂಭ್ರಮಿಸುತ್ತಿದ್ದಾರೆ. ಆದ್ರೀಗ ಕಾಟೇರ ಗೆದ್ದ ಖುಷಿಯನ್ನ ಸಂಭ್ರಮಿಸಬೇಕಾದ darshan ಬಾಳಲ್ಲಿ ಮತ್ತೆ ಬಿರುಗಾಳಿ ಬೀಸಿದೆ. darshan ತಮ್ಮ ಫ್ಯಾಮಿಲಿ ಜೊತೆ ಚೆನ್ನಾಗಿದ್ದಾರೆ ಅಂದುಕೊಂಡಿರುವಾಗ್ಲೇ ಬಾಳಿನ ಬಂಡಿ ಮತ್ತೆ ಹಳಿ ತಪ್ಪುತ್ತಿದೆ ಅನ್ನೋ ಸೂಚನೆ ಸಿಕ್ಕಿದೆ. ಖಾಸಗಿ ಫೋಟೋ ಶೇರ್ ಮಾಡಿ ಶಾಕ್ ಕೊಟ್ಟ pavithragowda. ಕಿರುತೆರೆ ನಟಿಯ ಪೋಸ್ಟ್ಗೆ ಸಿಡಿದೆದ್ದ darshan ಪತ್ನಿ ವಿಜಯಲಕ್ಷ್ಮಿ. ಗುರುವಾರ ಬೆಳಗ್ಗೆ ಕಾಟೇರ ಚಿತ್ರದ ಸಕ್ಸಸ್ ಮೀಟ್ ನಡಿಬೇಕಿತ್ತು. ಆದ್ರೆ ಸಕ್ಸಸ್ ಮೀಟ್ ನಡೆಯೋ ಮುಂಚೆಯೇ ಕಾಟೇರನ ಬಾಳಲಿ ಬಿರುಗಾಳಿ ಬೀಸಿತ್ತು. ಬುಧವಾರ ರಾತ್ರಿ ನಟಿ pavithragowda ತಮ್ಮ ಇನ್ಸ್ಟಾಗ್ರಾಂನಲ್ಲಿ darshan ಅವರ ಜೊತೆ ಆತ್ಮೀಯವಾಗಿರೋ ಕೆಲವು ಫೋಟೋಗಳನ್ನ ಶೇರ್ ಮಾಡಿ ಅಚ್ಚರಿ ಮೂಡಿಸಿದ್ರು. ಬರೀ ಫೋಟೋ ಶೇರ್ ಮಾಡಿದ್ದು ಮಾತ್ರವಲ್ಲ, ನಮ್ಮ ರಿಲೇಶನ್ಶಿಪ್ಗೆ ಹತ್ತು ವರ್ಷ ಅಂತ ಕ್ಯಾಪ್ಷನ್ ಬೇರೆ ಹಾಕಿದ್ರು. pavithragowda ಹಾಕಿದ ಈ ಪೋಸ್ಟ್ ಅಕ್ಷರಶಃ ಸುನಾಮಿಯನ್ನೇ ಸೃಷ್ಟಿಸ್ಬಿಡ್ತು. ಮತ್ತೊಂದ್ ಕಡೆ pavithragowda ಅವರ ಈ ಪೋಸ್ಟ್ ನೋಡಿ ಸಿಡಿದೆದ್ದ darshan ಪತ್ನಿ ವಿಜಯಲಕ್ಷ್ಮಿ ಸಿಟ್ಟಿಗೆದ್ದು ಕೆಂಡುವಾದ್ರು. pavithragowda ಅವರನ್ನೇ ನೇರವಾಗಿ ಟಾರ್ಗೆಟ್ ಮಾಡಿದ darshan ಪತ್ನಿ ಪವಿತ್ರ ಗೌಡರಿಗೆ ಸಂಬಂಧಪಟ್ಟ ಹಳೆಯ ಖಾಸಗಿ ಫೋಟೋಗಳನ್ನ ಶೇರ್ ಮಾಡಿ ಆಕ್ರೋಶ ಹೊರಹಾಕಿದ್ರು. ಬೇರೊಬ್ಬರ ಗಂಡನ ಫೋಟೋವನ್ನ ಪೋಸ್ಟ್ ಮಾಡೋ ಮೊದಲು ಪ್ರಜ್ಞೆ ಇರಬೇಕು ಅಂತ ರೊಚ್ಚಿಗೆದ್ದ ವಿಜಯಲಕ್ಷ್ಮಿ ಕಾನೂನು ಮೂಲಕ ತಕ್ಕ ಪಾಠ ಕಲಿಸುವ ಎಚ್ಚರಿಕೆ ರವಾನಿಸಿದ್ರು. ಅದ್ಯಾವಾಗ pavithragowda ಅವರ ಪೋಸ್ಟ್ಗೆ ವಿಜಯಲಕ್ಷ್ಮಿ ರಿಯಾಕ್ಟ್ ಮಾಡಿದ್ರು ಅಲ್ಲಿಗೆ ಈ ಬೆಳವಣಿಗೆ ದೊಡ್ಡ ತಿರುವು ಪಡೆದುಕೊಂಡಿತ್ತು. ದರ್ಶನ್ಗೂ ಪವಿತ್ರ ಗೌಡಗೂ ಏನ್ ಸಂಬಂಧ? pavithragowda ಜೊತೆ darshan ಯಾಕಿಷ್ಟು ಅನ್ಯೋನ್ಯವಾಗಿದ್ದಾರೆ ಎಂಬ ಪ್ರಶ್ನೆ ಉದ್ಭವವಾಯಿತು. pavithragowda ಅವರ ಮಗಳು KushiGowda ಬಗ್ಗೆಯೂ ಚರ್ಚೆ ಶುರುವಾಯಿತು. ಇದರ ಜೊತೆಗೆ ವಿಜಯಲಕ್ಷ್ಮಿ ಅವರೇ pavithragowda ಅವರ ಹಳೆಯ ಫೋಟೋಗಳನ್ನ ಶೇರ್ ಮಾಡಿ ಇನ್ನಷ್ಟು ಗೊಂದಲ ಮೂಡಿಸಿದ್ರು. ಪವಿತ್ರ ಗೌಡಗೆ ಈಗಾಗ್ಲೇ ಮದುವೆಯಾಗಿದೆ, ಒಂದು ಮಗು ಇದೆ. ಆದ್ರೂ darshan ಅವರ ಜೊತೆಗೆ ಆತ್ಮೀಯವಾಗಿರುವ ಫೋಟೋಗಳನ್ನ ಹಾಕಿದ್ದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಮುಂದಿಟ್ಟು ಚರ್ಚೆ ಹುಟ್ಟು ಹಾಕಿದ್ರು.
ವಿಜಯಲಕ್ಷ್ಮಿ ವಾರ್ನಿಂಗ್ ಬೆನ್ನಲ್ಲೇ pavithragowda ಕೌಂಟರ್. darshan ಜೊತೆಗಿನ ಹತ್ತು ವರ್ಷದ ಗುಟ್ಟು ರಟ್ಟು ಮಾಡಿದ ನಟಿ. ವಿಜಯಲಕ್ಷ್ಮಿ ಅವರು ಕಾನೂನು ಹೋರಾಟದ ಎಚ್ಚರಿಕೆ ಕೊಟ್ಟ ನಂತರ pavithragowda ಅವರಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಆ ಕಡೆ ಕಾಟೇರ ಸಕ್ಸಸ್ ಮೀಟ್ ಮಾಡಬೇಕಿದ್ದ darshan ಅವರು ಸಹ ಪ್ರೆಸ್ ಮೀಟ್ ಕ್ಯಾನ್ಸಲ್ ಮಾಡಿ ಮೌನಕ್ಕೆ ಶರಣಾದ್ರು. ಈ ನಡುವೆ pavithragowda ಮತ್ತು ವಿಜಯಲಕ್ಷ್ಮಿ ಹಾಕಿದ ಪೋಸ್ಟ್ಗಳಿಂದ ಸೃಷ್ಟಿಯಾದ ಒಂದಷ್ಟು ಪ್ರಶ್ನೆಗಳು ಬರೀ ಪ್ರಶ್ನೆಗಳಾಗಿ ಉಳಿದುಕೊಂಡಿದ್ವು. ಪವಿತ್ರ ಗೌಡಗೆ ಮದುವೆ ಆಗಿದ್ಯಾ? ಈ ಸಂಜಯ್ ಸಿಂಗ್ ಯಾರು? ಇವರಿಬ್ರು ಯಾಕ್ ದೂರ ಆದ್ರು? pavithragowda ಮತ್ತು darshan ಅವರ ಹತ್ತು ವರ್ಷದ ರಿಲೇಶನ್ಶಿಪ್ ಏನು? KushiGowda ಯಾರ ಮಗಳು? ಹೀಗೆ ಹಲವು ಪ್ರಶ್ನೆಗಳು ಕಾಡೋಕೆ ಶುರುವಾಗಿತ್ತು. ಆದ್ರೀಗ ಆ ಎಲ್ಲಾ ಪ್ರಶ್ನೆಗಳಿಗೆ pavithragowda ಉತ್ತರ ಕೊಟ್ಟಿದ್ದಾರೆ. ಬರೀ ಉತ್ತರವಲ್ಲ, darshan ಪತ್ನಿಯ ವಾರ್ನಿಂಗ್ಗೆ ರಿವರ್ಸ್ ವಾರ್ನಿಂಗ್ ಕೊಟ್ಟು ಆಟ ಮುಂದುವರಿಸಿದ್ದಾರೆ. KushiGowda darshan ಮಗಳಲ್ಲ, ಡಿವೋರ್ಸ್ ಕನ್ಫರ್ಮ್ ಮಾಡಿದ ನಟಿ. pavithragowda ಅವರಿಗೆ ಸಂಜಯ್ ಸಿಂಗ್ ಜೊತೆ ಮದುವೆಯಾಗಿದೆ. ಈ ದಂಪತಿಗೆ KushiGowda ಅನ್ನೋ ಮಗಳು ಕೂಡ ಇದ್ದಾಳೆ ಎಂದು ವಿಜಯಲಕ್ಷ್ಮಿ ಉಲ್ಲೇಖಿಸಿದ್ರು. ಇದಕ್ಕೆ ರಿಯಾಕ್ಟ್ ಮಾಡಿರುವ pavithragowda, ಹೌದು, ನನಗೆ ಸಂಜಯ್ ಜೊತೆ ಮದುವೆಯಾಗಿತ್ತು, ಆದ್ರೆ ನಮ್ಮ ಲೈಫ್ನಲ್ಲಿ ಉಂಟಾದ ಸಮಸ್ಯೆಗಳಿಂದ ಡಿವೋರ್ಸ್ ಪಡೆದಿದ್ದೇನೆ ಎಂದಿದ್ದಾರೆ. ಇನ್ನು KushiGowda ಬಗ್ಗೆ ಸ್ಪಷ್ಟನೆ ಕೊಟ್ಟಿರುವ pavithragowda, KushiGowda darshan Thoogudeepa Srinivas ಅವರ ಮಗಳು ಅಂತ ನಾನ್ ಎಲ್ಲೂ ಹೇಳಿಲ್ಲ ಅನ್ನೋ ಮೂಲಕ ವಿಜಯಲಕ್ಷ್ಮಿಗೆ ಕೌಂಟರ್ ಕೊಟ್ಟಿದ್ದಾರೆ. ಇನ್ನು darshan ಜೊತೆಗಿನ ಆತ್ಮೀಯ ಫೋಟೋಗಳನ್ನ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದ pavithragowda, ನಮ್ಮದು ಹತ್ತು ವರ್ಷದ ರಿಲೇಶನ್ಶಿಪ್ ಅಂತೇಳಿ ಅಚ್ಚರಿ ಮೂಡಿಸಿದ್ರು. ಈ ವಿಷಯದ ಬಗ್ಗೆ ಮತ್ತೊಮ್ಮೆ ಕ್ಲಾರಿಟಿ ಕೊಟ್ಟಿರುವ ಪವಿತ್ರ, ನಾನು ಮತ್ತು darshan ಅವರು ಕಳೆದ ಹತ್ತು ವರ್ಷಗಳಿಂದ ಜೊತೆಯಲ್ಲಿ ಸಂತೋಷವಾಗಿದ್ದೀವಿ. ಈ ವಿಚಾರ ವಿಜಯಲಕ್ಷ್ಮಿ ಅವರು ಗೊತ್ತಿದೆ, ನನ್ ಜೊತೆ ಫೋನ್ನಲ್ಲೂ ಮಾತನಾಡಿದ್ದಾರೆ ಅಂತೇಳಿ ಶಾಕ್ ಕೊಟ್ಟಿದ್ದಾರೆ. ಇನ್ನೊಂದು ಕಾನೂನು ಹೋರಾಟದ ಎಚ್ಚರಿಕೆಗೆ ರಿಯಾಕ್ಟ್ ಮಾಡಿರುವ ಪವಿತ್ರ, ನನಗೂ ಲೀಗಲ್ ಆಕ್ಷನ್ ತಗೊಳ್ಳೋ ಹಕ್ಕಿದೆ, ಆದ್ರೂ ನಾನು ಈ ವಿಚಾರವನ್ನ ದೊಡ್ಡದ್ ಮಾಡ್ತಿಲ್ಲ ಅನ್ನೋ ಮೂಲಕ ರಿವರ್ಸ್ ವಾರ್ನಿಂಗ್ ಮಾಡಿದ್ದಾರೆ. ಹಾಗಾದ್ರೆ pavithragowda ಪೋಸ್ಟ್ ಮಾಡಿರೋದ್ರಲ್ಲಿ ಯಾವೆಲ್ಲ ಅಂಶಗಳಿವೆ ಅಂತ ನೋಡ್ತಾ ಹೋದ್ರೆ,
ನಾನು pavithragowda, ನನ್ನ ಮಗಳು KushiGowda. ನಾನು ಸಂಜಯ್ ಎಂಬ ವ್ಯಕ್ತಿಯನ್ನ ಮದುವೆಯಾಗಿದ್ದು ನಂತರ KushiGowda ಹುಟ್ಟಿರುತ್ತಾಳೆ. ನಮ್ಮ ಲೈಫ್ನಲ್ಲಿ ಉಂಟಾದ ಪ್ರಾಬ್ಲಂಗಳಿಂದ ನಾನು ಸಂಜಯ್ ಅವರಿಂದ ಡಿವೋರ್ಸ್ ಪಡೆದಿದ್ದೇನೆ. darshan ಶ್ರೀನಿವಾಸರವರ ಮಗಳೆಂದು ನಾನು ಎಲ್ಲೂ ಹೇಳಿಲ್ಲ. ನಾನು ಹಾಗೂ darshan ಶ್ರೀನಿವಾಸ್ ಅವರು ಕಳೆದ ಹತ್ತು ವರ್ಷಗಳಿಂದ ಜೊತೆಯಲ್ಲಿ ಸಂತೋಷವಾಗಿದ್ದೀವಿ. ಈ ವಿಷಯ ವಿಜಯಲಕ್ಷ್ಮಿ ಅವರಿಗೂ ಮೊದಲೇ ತಿಳಿದಿರುತ್ತದೆ. ಈ ವಿಚಾರವಾಗಿ ವಿಜಯಲಕ್ಷ್ಮಿ ಅವರೇ ನನಗೆ ಹಲವಾರು ಸಾರಿ ಕಾಲ್ ಮಾಡಿ ನನ್ನ ಬಳಿ ಮಾತನಾಡಿದ್ದು, ವಿಜಯಲಕ್ಷ್ಮಿ ಅವರಿಗೆ ಯಾವುದೇ ರೀತಿಯ ಪ್ರಾಬ್ಲಂ ಇಲ್ಲವೆಂದು ತಿಳಿಸಿರುತ್ತಾರೆ. ಅದರ ಹಲವು ಸಾಕ್ಷಿ ಹಾಗೂ ನನ್ನ ಡಿವೋರ್ಸ್ ಡಾಕ್ಯುಮೆಂಟ್ ಸಮಯ ಬಂದಾಗ ಹಂಚಿಕೊಳ್ತೇನೆ. ಇದೀಗ ವಿಜಯಲಕ್ಷ್ಮಿ ಅವರು ನನ್ನ ವಿರುದ್ಧವಾಗಿ ಪೋಸ್ಟ್‌ಗಳನ್ನ ಹಾಕ್ತಾ ಇರುವುದು ನನಗೆ ಬೇಸರ ಉಂಟು ಮಾಡಿದೆ. ನನ್ನ ಹಾಗೂ ನನ್ನ ಟೀನೇಜ್ ಮಗಳಾದ ಖುಷಿ ಗೌಡಾಳ ಬಗ್ಗೆ vijayalakshmidarshan ಎಂಬ ಇನ್ಸ್ಟಾಗ್ರಾಂ ಪೋಸ್ಟ್‌ನಲ್ಲಿ ಬಹಳಷ್ಟು ಜನ ಕೆಟ್ಟ ಭಾಷೆಯಿಂದ ನಿಂದಿಸುವುದು ನನಗೆ ಮಾನಸಿಕ ನೋವು ಉಂಟು ಮಾಡಿದೆ. ನನ್ನ ಜೀವನದ ಹಳೆಯ ವಿಚಾರಗಳನ್ನ ಹಾಗೂ ನನ್ನ ವೈಯಕ್ತಿಕ ಫೋಟೋಗಳನ್ನ ಪೋಸ್ಟ್ ಮಾಡುವ ಹಕ್ಕು ಯಾರಿಗೂ ಇರುವುದಿಲ್ಲ. ಈ ಮೂಲಕ ನಾನು ಹೇಳುವುದೇನೆಂದರೆ, ನನಗೂ ಲೀಗಲ್ ಆಕ್ಷನ್ ತಗೊಳ್ಳೋ ಹಕ್ಕು ಇದೆ. ಆದ್ರೂ ನಾನು ಈ ವಿಚಾರವನ್ನ ದೊಡ್ಡದು ಮಾಡುತ್ತಿಲ್ಲ. ಎಚ್ಚರ ಇರ್ಲಿ. ಕಾರಣ ನಾನು ನನ್ನನ್ನ ಪ್ರೀತಿಸುವವರ ಜೊತೆಗೆ ಸಂತೋಷದಿಂದ ಇರಬೇಕು ಅಂತ ನಿಶ್ಚಯಿಸಿದ್ದೇನೆ.
ಇದೀಗ ವಿಜಯಲಕ್ಷ್ಮಿ ಅವರು ನನ್ನ ವಿರುದ್ಧವಾಗಿ ಪೋಸ್ಟ್‌ಗಳನ್ನ ಹಾಕ್ತಾ ಇರೋದು ನನಗೆ ಬೇಸರ ಉಂಟು ಮಾಡಿದೆ. ನನ್ನ ಹಾಗೂ ನನ್ನ ಟೀನೇಜ್ ಮಗಳಾದ ಖುಷಿ ಗೌಡಾಳ್ ಬಗ್ಗೆ vijayalakshmidarshan ಎಂಬ ಇನ್ಸ್ಟಾಗ್ರಾಂ ಪೋಸ್ಟ್‌ನಲ್ಲಿ ಬಹಳಷ್ಟು ಜನ ಕೆಟ್ಟ ಭಾಷೆಯಲ್ಲಿ ನಿಂದಿಸುವುದು ನನಗೆ ಮಾನಸಿಕ ನೋವುಂಟು ಮಾಡಿದೆ. ನನ್ನ ಜೀವನದ ಹಳೆಯ ವಿಚಾರಗಳನ್ನ ಹಾಗೂ ನನ್ನ ವೈಯಕ್ತಿಕ ಫೋಟೋಗಳನ್ನ ಪೋಸ್ಟ್ ಮಾಡೋ ಹಕ್ಕು ಯಾರಿಗೂ ಇರೋದಿಲ್ಲ. ಈ ಮೂಲಕ ನಾನು ಹೇಳೋದೇನಂದ್ರೆ, ನನ್ಗೂ ಲೀಗಲ್ ಆಕ್ಷನ್ ತಗೊಳ್ಳೋ ಹಕ್ಕಿದೆ. ಆದ್ರೂ ನಾನು ಈ ವಿಚಾರವನ್ನ ದೊಡ್ಡದ್ ಮಾಡ್ತಿಲ್ಲ. ಎಚ್ಚರ ಇರ್ಲಿ. ಕಾರಣ ನಾನು ನನ್ನ ಪ್ರೀತಿಸುವವರ ಜೊತೆಗೆ ಸಂತೋಷದಿಂದಿರಬೇಕೆಂದು ನಿಶ್ಚಯಿಸಿದ್ದೀನಿ ಎಂದು ಬರೆದಿದ್ದಾರೆ. ಒಟ್ನಲ್ಲಿ darshan ಪತ್ನಿ ಮತ್ತು pavithragowda ನಡುವಿನ ಈ ವಾಕ್ಸಮರ ಸದ್ಯಕ್ಕೆ ನಿಲ್ಲುವ ಲಕ್ಷಣ ಕಾಣ್ತಿಲ್ಲ. ಮತ್ತೊಂದ್ ಕಡೆ ನಟ darshan ಸಹ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡೋ ಸಾಧ್ಯತೆಯೂ ತೀರಾ ಕಡಿಮೆ. ಸದ್ಯಕ್ಕೆ pavithragowda ಅವರ ಈ ಪೋಸ್ಟ್ಗೆ ವಿಜಯಲಕ್ಷ್ಮಿ ಏನ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ.